ನನ್ನ ಪರಿಸ್ಥಿತಿ ನೋಡಿಬಿಟ್ಟು ಇವರು ಅರ್ಧಕ್ಕೆ ವಾಪಸ್ ಮನೆಗೆ ಕರ್ಕೊಂಡೋದ್ರು.
ಸಿರಿಗೆರೆ ಮಠದಲ್ಲಿ ಊಟ, ಬೀಟ್ರೂಟ್ ಪಲ್ಯ, ಚಪಾತಿ, ರುಚಿಕರವಾದ ಟಿಫನು. ಸೊ ಹೇಗೆಲ್ಲ ಇವತ್ತಿನ ಡೇ ಕಳೆದಿದ್ದೀನಿ, ಬನ್ನಿ ಫುಲ್ ವಿಡಿಯೋ ನೋಡ್ತೀರಂತೆ. ಇವತ್ತು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಸೊ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಈ ಬೀಟ್ರೂಟು. ಸೊ ನಮ್ಮ ಮನೆಯವರು ಸಂತೆಗೆ ಹೋದಾಗ ಬೀಟ್ರೂಟ್ ತರೋದೇ ಇಲ್ಲ. ಬಟ್ ನಾನು ಅವತ್ತು ಹೋದಾಗ ಬೀಟ್ರೂಟ್ ತೊಗೊಳ್ಳಿ, ತುಂಬ ದಿನ ಆಗಿಬಿಟ್ಟಿದೆ ತಿಂದೆ ಅಂತ ಹೇಳಿ ತೊಗೊಂಡಿದ್ದೆ. ಸೊ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಲವರು ತುರಿತಾರೆ, ಸೊ ನಾನು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಪಲ್ಯ, ಆರೋಗ್ಯಕರವಾದ ಬೀಟ್ರೂಟ್ ಪಲ್ಯ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಈರುಳ್ಳಿ ಜಾಸ್ತಿ ಬೇಯಿಸ್ಕೋಬೇಡಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಬೆಂದ ಮೇಲೆ ನಾವು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವ ಬೀಟ್ರೂಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದು ತುಂಬಾ ಟೇಸ್ಟಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ಮುಚ್ಚಿಬಿಡಿ. ಹಾಗೆ ನನಗೆ ತುಂಬ ಓವರ್ ಆ್ಯಸಿಡಿಟಿ ಆಗಿತ್ತು. ಸೊ ನನಗೆ 2-3 ದಿನದಿಂದ ಫುಲ್ ಹುಷಾರಿರಲಿಲ್ಲ. ಮುಂಚೆ ನಾನು ಜೀರಿಗೆ ಪೌಡರ್ ಮಾಡಿಕೊಂಡು ಡೈಲಿ ಒಂದು ಸ್ಪೂನು ತಿಂದು ನೀರು ಕುಡಿತಾ ಇದ್ದೆ. ಜೀರಿಗೆ ಕಷಾಯನೂ ಕೂಡ ಮಾಡ್ಕೋಬಹುದು. ಬಟ್ ನಾನು ಬೆಳಗ್ಗೆ ಎದ್ದ ತಕ್ಷಣ ಕಷಾಯ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಕೆಲವೊಂದು ಟೈಮು ಅಂತ ಹೇಳಿ ಈ ಥರ ಪುಡಿ ಮಾಡಿಕೊಂಡು ಮುಕ್ಕಾಲು ಇಲ್ಲ ಒಂದು ಸ್ಪೂನು ತಿಂದ್ಬಿಟ್ಟು ನೀರು ಕುಡಿತೀನಿ. ಸಿಕ್ಕಾಪಟ್ಟೆ ಸುಸ್ತಾಗಿದ್ದೆ ನಾನು. ಹಾಗಾಗಿ ಇವಾಗ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಜೀರಿಗೆ ನೀರು ಕುಡಿಯೋಕ್ಕೆ. ನೋಡಿ, ರುಚಿ ರುಚಿಯಾದ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇದು ಟಿಫನಿಗೆ ಹಾಗೆ ತೊಗೊಂಡು ನಾನು ಕೆಲಸಕ್ಕೆ ಕೂಡ ತೊಗೊಂಡು ಹೋಗೋಣ ಅಂತ ಅಂದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಹಾಗಾಗಿ ನಮಗೆ ಸ್ವಲ್ಪ ಕಡಿಮೆ ಬಿತ್ತು. ಮತ್ತು ನಾನು ಮಡಿಕೆ ಕಾಳು ಮೊಳಕೆ ಬಂದಿತ್ತು, ಅದನ್ನು ಕೂಡ ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿ ಒಗ್ಗರಣೆ ಹಾಕಿ ಸ್ವಲ್ಪ ಕಾಳಿದ್ವು ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಲಿಕ್ಕೆ ಇಟ್ಟೆ. ಸೊ ನನಗೆ ಸ್ವಲ್ಪ ಕಡಿಮೆ ಬೀಳುತ್ತೆ ಬೀಟ್ರೂಟ್ ಪಲ್ಯ ಅಂತ ಅಂದ್ಕೊಂಡೆ. ಮಕ್ಕಳು ತಿಂತಾರೋ ಇಲ್ಲ ಅನ್ನೋ ಡೌಟಲ್ಲಿ ಮಾಡಿದೆ. ಆದರೆ ಮಕ್ಕಳು ತುಂಬ ಚೆನ್ನಾಗಾಗಿದೆ, ತುಂಬ ರುಚಿಯಾಗಿದೆ ಅಂತ ಹೇಳಿ ಇಷ್ಟಪಟ್ಟು ತಿಂದರು. ಸೊ ನಾನು ತಿಂಡಿ ತಿನ್ನಲಿಕ್ಕೆ ಅಂತ ಬಂದೆ ಎಲ್ಲರದು ಆದಮೇಲೆ. ನೋಡಿ, ತುಂಬ ಚೆನ್ನಾಗಿತ್ತು. ಹಾಗೆ ಪಪ್ಪಾಯ ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಮಕ್ಕಳು ಬಾಕ್ಸಲ್ಲೂ ಕೂಡ ಹಾಕ್ತೀನಿ, ನಾವು ಕೂಡ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತೀವಿ. ಸೊ ಇವತ್ತು ಮನೆಯಲ್ಲೇ ತಿನ್ಕೊಂಬಿಡೋಣ ಅಂತ ಹೇಳಿ ತಿಂಡಿ ಜೊತೆಗೆ ಸ್ವಲ್ಪ ಫ್ರೂಟ್ ಕೂಡ ಹಾಕ್ಕೊಂಡೆ, ಪಪ್ಪಾಯ ಹಣ್ಣು. ಹಾಗೆ ನಾವು ಹೋಗ್ತಾ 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 ಮಧ್ಯಾಹ್ನ ಆಯಿತು. ಇಲ್ಲಿ ಮಠದ ಸಿರಿಗೆರೆ ಮಠ, ಇಲ್ಲಿ ಪಾರ್ಕ್ ಥರ ಚೆನ್ನಾಗಿತ್ತು. ಸೊ ನಮ್ಮನೆಯವರು ನೀನು ನೋಡಿಲ್ವಾ ನೋಡಿಲ್ವಾ ಅಂತ ಅಂದೆ. ಇಲ್ಲ ನೋಡಿಲ್ಲ ಅಂತ ಹೇಳಿದೆ. ಪ್ರತಿ ದಿನ ಗಾಡಿಯಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಇವತ್ತು ಇಲ್ಲಿ ಪಾರ್ಕ್ ಥರ ಇತ್ತು, ಬನ್ನಿ ಬನ್ನಿ ಹೋಗೋಣ ಅಂತ ಅಂದೆ. ಬಾರವ್ವ ತುಂಬ ಹೇಳ್ತಾ ಇದೀಯಾ ಅಂತ ಹೇಳಿ ಕರ್ಕೊಂಬಂದರು. ಇದು ಹಾಸ್ಟೆಲು. ಪೇರೆಂಟ್ಸ್ ಎಲ್ಲ ಬಂದು ಮಕ್ಕಳಿಗೆ ಭೇಟಿಯಾಗಿ ಇಲ್ಲಿ ಪಾರ್ಕ್ ಥರ ಮಾಡಿದ್ದಾರೆ. ಇಲ್ಲಿ ಕೂಡ ಊಟದ ವ್ಯವಸ್ಥೆ ಕೂಡ ಇದೆ ಅಂತೆ. ಸೊ ನಾವು ತೊಗೊಂಡು ಬಂದಿದ್ವಲ್ಲ, ಸೊ ಹಾಗಾಗಿ ಮತ್ತೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಇಲ್ಲೇ ಊಟ ಮಾಡಿದ್ವಿ. ನೋಡಿ, ಮಡಿಕೆ ಕಾಳು ಪಲ್ಯ, ಬೀಟ್ರೂಟ್ ಪಲ್ಯ, ಚಪಾತಿ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿದೆ ಪ್ಲೇಸು, ಹಚ್ಚ ಹಸಿರಿಂದ ಕೂಡಿದೆ.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಇವ್ರದ್ದು ಆಯಿತು. ಚೆನ್ನಾಗಿತ್ತೇನ್ರಿ ಪಲ್ಯ? ಊಟ ಎಲ್ಲ ಆಗಿದೆ. ಇವಾಗ ಮಜ್ಜಿಗೆ ತೊಗೊಂಬಂದಿದ್ದೆ. ಇಷ್ಟು ದಿನ ಮಜ್ಜಿಗೆ ತರ್ತಾ ಇರಲಿಲ್ಲ. ನನಗೆ ನಿನ್ನೆ ಅಂತೂ ನಾವು ಅರ್ಧಕ್ಕೆ ಅಂದರೆ ಕೆಲ್ಸಕ್ಕೆ ಬಂದಿದ್ವಿ, ನನ್ನ ಪರಿಸ್ಥಿತಿ ನೋಡಿಬಿಟ್ಟು ಇವರು ಅರ್ಧಕ್ಕೆ ವಾಪಸ್ ಮನೆಗೆ ಕರ್ಕೊಂಡೋದ್ರು. ಸೊ ಮನೆಗೆ ಹೋದ ತಕ್ಷಣ ನಾನು ಮಲಗಿದವಳು ರಾತ್ರಿ 8 ಗಂಟೆಗೆ ಎದ್ದಿದ್ದೀನಿ. ಅಷ್ಟು ನನಗೆ ಸುಸ್ತು ಅಂದರೆ ಸುಸ್ತು, ಫುಲ್ಲು ಹೊಟ್ಟೆ ಪೇನು, ಬ್ಯಾಕ್ ಪೇನು, ಸೊ ಇದೆಲ್ಲ ನೋವ್ತಾಯಿತ್ತು ಫ್ರೆಂಡ್ಸ್. ಅಷ್ಟು ಸಾಕಾಗ್ಬಿಟ್ಟಿದ್ದೆ. ಸೊ ಇವತ್ತು ನಿನ್ನೆ ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿ ಇವತ್ತು ಬಂದಿದ್ದೀನಿ. ನಿನ್ನೆ ಸಖತ್ ಬೇಜಾರಾಗಿತ್ತು ನನಗೆ, ಕೆಲ್ಸಕ್ಕೆ ಬಂದು ಅರ್ಧಕ್ಕೆ ವಾಪಸ್ ಹೋದ್ವಿ ಅಂತ ಹೇಳಿ. ಸೊ ಹಾಂ ಸರಿ ಸರಿ.
चालून घाल.
ಸೊ ಹಾಗಾಗಿ ಆರೋಗ್ಯವನ್ನು ಗಮನಕ್ಕೆ ಇಟ್ಕೊಂಡ್ಬಿಟ್ಟು ಇವತ್ತು ಜೀರಿಗೆ ಬೆಳಗ್ಗೆ ಹಾರ್ಡಲ್ಲಿ ತಿಂದಿದ್ದೆ ಮನೇಲಿ. ಮಜ್ಜಿಗೆ ತೊಗೊಂಬಂದಿದ್ದೀನಿ. ಮಜ್ಜಿಗೆ 1 ಲೀಟ್ರಷ್ಟು ಮಜ್ಜಿಗೆ ಬೆಳಗ್ಗೆ ಒಂದು ಗ್ಲಾಸ್ ಕುಡ್ದಿದ್ದೆ ಕೂಡ. ತೊಗೊಳ್ರಿ ಮಜ್ಜಿಗೆ ಕುಡೀರಿ. ಸೊ ತಂಪಿರುತ್ತೆ. ಇನ್ನು ಇನ್ಮೇಲೆ ಡೈಲಿ ಮಜ್ಜಿಗೆ ತರೋಣ ಅಂತ ಹೇಳಿ ಬಾಟಲಲ್ಲಿ ಹಾಕ್ಕೊಂಬಂದಿದ್ದೀನಿ. ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಸ್ಟೀಲಿಂದು ಏನಾದರೂ ಒಂದು ಬಾಟಲ್ ಥರ ತೊಗೋಬೇಕು. ಹೊಟ್ಟೆ ಇವಾಗ ಚಪಾತಿ 2 ಥರ ಪಲ್ಯ ತಿಂದು ಫುಲ್ ಆಗಿಬಿಟ್ಟೈತೆ. ಇದು ಬಾಳೆಹಣ್ಣು ಆಮೇಲೆ ತಿನ್ಕೋತೀನಿ. ಸೊ ಇದೊಂದು ಮಠದ ಸಿರಿಗೆರೆ ಅಂತೆ, ತುಂಬ ಚೆನ್ನಾಗಿದೆ ಪ್ಲೇಸು, ನಾನು ನೋಡಿರಲಿಲ್ಲ. ಸೊ ಇಷ್ಟು ದಿನ ಗಾಡಿಯಲ್ಲೇ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಇವತ್ತು ಇದು ಪಾರ್ಕ್ ಥರ ಇದೆ, ಹಾಗೆ ಅಲ್ಲಿ ವೈಟ್ ಬಿಲ್ಡಿಂಗ್ ಕಾಣ್ತಾ ಇದೆ, ತೋರಿಸ್ತೀನಿ ಫ್ರೆಂಡ್ಸ್. ಮುಂದ್ಗಡೆ ಹೋಗಿ ಮಠದ ಸಿರಿಗೆರೆ ಅಂತ ಇಲ್ಲಿ ಹಾಸ್ಟೆಲ್ ಎಲ್ಲ ಇದೆ, ಸಖತ್ತಾಗಿದೆ ಪ್ಲೇಸು. ಬನ್ನಿ ನೋಡೋಣ ಹೆಂಗಿದೆ ಅಂತ ಹೇಳಿ.
ಈ ಮಠ ಚಿತ್ರದುರ್ಗಕ್ಕೆ ತುಂಬ ಹತ್ತಿರ. ಸೊ ನಾನಂತೂ ಎಷ್ಟೊಂದು ಪ್ಲೇಸ್ ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇದು ಇಲ್ಲಿ ಮಠ ಅಲ್ವಾ, ಸೊ ಆ ಕಡೆ ಎಲ್ಲ ಹಾಸ್ಟೆಲ್ಸ್, ಎದುರುಗಡೆ ಹಾಸ್ಟೆಲ್ ಎಲ್ಲ ಮಾಡಿದ್ದಾರೆ, ಸ್ಕೂಲೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಸೊ ನೋಡಿ, ಎಲ್ಲ ಕಡೆ ಹಚ್ಚು ಹಸಿರಿಂದ ಗಿಡಗಳು ಹಾಕಿದ್ದಾರೆ. ಶಾಂತವಾಗಿದೆ ಪ್ಲೇಸ್ ಅಂತೂ, ನಿಶಬ್ದವಾಗಿದೆ. ನಾವಲ್ಲಿ ಹೋಗಬೇಕೋ ಇಲ್ವೋ ಒಳಗಡೆ ಅಂತ ಕೇಳಿದ್ವಿ. ಇಲ್ಲ ಹೋಗಿ, ಆ ಕಡೆ ಸೈಡಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು, ಹೋಗಿ ಬನ್ನಿ ಚೆನ್ನಾಗಿದೆ ಅಂತ ಎಲ್ಲ ಅಲ್ಲೆಲ್ಲ ಹೇಳಿದ್ರು. ಸೊ ನಮಗೂ ಕೆಲಸಕ್ಕೆ ಲೇಟ್ ಆಗಿರುತ್ತೆ. ನಮ್ಮ ಮನೆಯವರು ಇರಿ ನಾನು ಒಂದು ಸ್ವಲ್ಪ ನೋಡ್ಕೊಂಬಂದ್ಬಿಡ್ತೀನಿ, ಅವರೆಲ್ಲ ನೋಡಿದ್ದಾರೆ, ಇರಿ ನಾನು, ನೀವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿರಿ ನಾನು ನೋಡ್ಕೊಂಬರ್ತೀನಿ ಅಂತ ಹೇಳಿ ನಾನು ಒಬ್ಬಳೇ ಬಂದೆ. ಸೊ ಇಲ್ಲಿ ಒಳಗಡೆ ಇನ್ನೂ ಶಾಂತವಾಗಿ ತುಂಬಾ ಚೆನ್ನಾಗಿದೆ.
ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಿದ್ರು, ಅಲ್ಲಲ್ಲಿ ಅಲ್ಲಲ್ಲಿ ಪೇರೆಂಟ್ಸ್ ಜೊತೆ ಕೂತ್ಕೊಂಡು ಮಾತಾಡ್ತಾಯಿದ್ರು, ಗುಂಪು ಕಟ್ಕೊಂಡು ಎಷ್ಟು ಚೆನ್ನಾಗಿ ಒಬ್ರಿಗೊಬ್ರು ಹೊಂದ್ಕೊಂಡು ಆಟ ಆಡ್ತಿದ್ರು. ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ, ಖುಷಿಯಾಗುತ್ತೆ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಈ ಬುತ್ತಿ ಇತ್ತು, ಈ ಬುತ್ತಿಯನ್ನು ಹಚ್ಕೊಂಡೆ. ನಮ್ಮ ಮನೆಯವ್ರಿಗೆ ನಾನು ರೇಗ್ತಾ ಇದ್ದೆ, ಒಬ್ಬಳೇ ಹೋಗಿದ್ದೀನಿ, ವೀಡಿಯೋ ಮಾಡೋಕ್ಕಾದ್ರೂ ಬರೋದಲ್ವಾ ಅಂತ ಹೇಳಿ. ಅಮ್ಮ ತಾಯಿ ಫಸ್ಟೇ ಕೆಲಸಕ್ಕೆ ಲೇಟ್ ಆಗಿದೆ ನಿಂದೊಂದು ಅಂತ ಹೇಳಿ ನಾನು ಎಲ್ಲ ಕಡೆಯೂ ಅಷ್ಟು ಟೈಮ್ ವೇಸ್ಟ್ ಮಾಡಲ್ಲ. ಊಟ ಮಾಡಿದ್ದೀವಿ, ಸ್ವಲ್ಪ ಹೊತ್ತು ಪ್ಲೇಸ್ ಕೂಡ ಚೆನ್ನಾಗಿದೆ ನೋಡ್ಕೊಂಡು ಬಿಡೋಣ ಅಂತ ಹೇಳಿ ಬಂದಿದ್ದು. ಸೊ ಯಾವ ಪ್ಲೇಸ್ ನೋಡಿರಲ್ವೋ ಅದನ್ನು ಒಂದು ಸರ್ತಿ ನೋಡ್ಕೊಂಡು ಬಂದುಬಿಡ್ತೀನಿ. ಹಾಗೆ ಅಲ್ಲಿ ಹುಡುಗರಿದ್ದರು, ಒಂದು ಫೋಟೋ ಕ್ಲಿಕ್ ಮಾಡಿ ಅಪ್ಪಿ ಅಂತ ಅಂದೆ. ಒಂದು ಫೋಟೋ ಕ್ಲಿಕ್ ಮಾಡಿದರು, ತುಂಬಾ ಚೆನ್ನಾಗಿ ಬಂತು. ಅದೇ ಸ್ವಲ್ಪ ಮುಂದೆ ಬಂದೆ, ಫೋಟೋ ಕ್ಲಿಕ್ ಮಾಡಿರಿ ನೀವೊಂದು ಅಂತ ಹೇಳಿದೆ. ಅಲ್ಲಿ ಫೋಟೋ ಕ್ಲಿಕ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಕತ್ಲು ಬರ್ತಾ ಇದೆ, ಸರಿ ಬರ್ತಾ ಇಲ್ಲ ಅಂತ ಹೇಳಿಲ್ಲ. ಯಪ್ಪ ದೇವರೇ, ಹೇಳೋದಲ್ವಾ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಹೇಳಿ ಅಂತ ನಾನು ಇವರಿಗೆ ಹೇಳಿ ಕಾಡಿಸ್ತಿದ್ದೆ. ಇನ್ನು ನೋಡಿ
ಸಾಹೇಬ್ರು ಬೈಕೊಂಡು ಬರ್ತಾ ಇದ್ದಾರೆ.
ಏನು ಕೆಲ್ಸಕ್ಕೆ ಬಂದಿದ್ದೀವೋ ಆ ಕೆಲಸ ಮಾಡಬೇಕು.
ದೇವರಾಜ್, ಮಿಸ್ಟರ್ ದೇವರಾಜ್ ಮುಗೀತು.
ಇನ್ನು ನಮ್ಮ ಕೆಲಸ ಮುಗಿತಾ ಬಂತು. ಸೊ ಇಲ್ಲಿ ಕಾಫಿ ಟೀ ಕುಡಿತೀವಿ, ಯಾವಾಗಾದರೂ ರೇರಾಗಿ ಕುಡಿತೀವಿ. ನಂಗೆ ಬೇಡ ಅಂದ್ರೂ ಕುಡಿ ಏನಾಗಲ್ಲ ಅಂತ ಹೇಳಿ ಹೋಗಿ ಇಬ್ಬರೂ ಕಾಫಿ ಕುಡ್ಕೊಂಡು ಬಂದ್ವಿ. ಸ್ವಲ್ಪ ಗ್ಲಾಸ್ ಯಾಕೋ ಮಂಜು ಮಂಜಾಗ್ತಾಯಿದೆ, ಬ್ಲರ್ ಆಗಿದೆ ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಕೊಂಡು ಒರೆಸ್ಕೋತಾ ಇದ್ದರು. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಸೊ ಇವತ್ತು ಶನಿವಾರ, ನಿಜವಾಗ್ಲೂ ಫುಲ್ ಸ್ಟ್ರೈನ್ ಆಗಿದ್ದೀನಿ. ಬಟ್ ನಿನ್ನೆಗೆ ನಾನು ಓಕೆ ಓಕೆ ಪರವಾಗಿಲ್ಲ ಥರ ಆಗಿದ್ದೆ. ನಾಳೆ ಸಂಡೇ, ರೆಸ್ಟ್ ಅನ್ನೋದಕ್ಕಿಂತ ಕೆಲಸಗಳು ಜಾಸ್ತಿ ಇರ್ತವೆ, ಪೆಂಡಿಂಗ್ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye bye friends, take care.